ಆದ ನಮ್ಮ ನಿಮ್ಮೆಲ್ಲರ ಒಡೆಯ ಅಧಿಪತಿಯಾದ ಸೃಷ್ಟಿಕರ್ತರ ನಾಮದಿಂದ ಮಾನ್ವಿ ನಗರದ ಸಮಸ್ತ ನಾಗರಿಕ ಬಂಧುಗಳೇ, JamateIslami ಹಿಂದ್ ವತಿಯಿಂದ ಇಡೀ ರಾಷ್ಟ್ರದಂತವಾಗಿ ಇಡೀ ಭಾರತ ದೇಶದಲ್ಲಿ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ನಾವೆಲ್ಲರೂ ಮಹಿಳೆಯರ ಹಕ್ಕುಗಳು, ಮಕ್ಕಳ ಹಕ್ಕುಗಳು, ಇದೇ ರೀತಿಯಾದಂಥ ಕಾರ್ಮಿಕರ ಹಕ್ಕುಗಳ ಬಗ್ಗೆ ನಾವೆಲ್ಲರೂ ಕೇಳಿದ್ದೇವೆ. ಆದರೆ ವಿಶೇಷವಾದಂಥ ರೀತಿಯಲ್ಲಿ JamateIslami ಹಿಂದ್ ಈ ದೇಶದ ಪ್ರಜ್ವಲವಾದಂತಹ ಜ್ವಲಂತವಾದಂತಹ ಒಂದು ಸಮಸ್ಯೆಯನ್ನು ಎತ್ತಿಕೊಂಡು ಇಂದಿನ ಅಂತರ್ಜಾಲ ಯುಗದಲ್ಲಿ ಮನುಷ್ಯನು ಒಬ್ಬಂಟಿಗನಾಗಿ ಜೀವಿಸುವಂತಹ ಈ ಸಮಾಜದಲ್ಲಿ ನಾನು ನನ್ನ ಜೊತೆಗೆ ಮೊಬೈಲ್ ಇದ್ದರೆ ಸಾಕು ಎಂಬಂತಹ ಮನಸ್ಥಿತಿಯನ್ನು ಉಳ್ಳಂತಹ ಮನುಷ್ಯ, ನನ್ನ ಜೊತೆಗೆ ಯಾರಿದ್ದಾರೆ, ನನ್ನ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಎಂಬ ಅರಿವಿಲ್ಲದೆ ಒಂದು ಪ್ರಾಣಿಯ ಹಾಗೆ ತನ್ನ ಜೀವನವನ್ನು ಜೀವಿಸುತ್ತಿದ್ದಾನೆ. ಅದಕ್ಕಾಗಿ JamateIslami ಹಿಂದ್ ನೆರೆಹೊರೆಯ ಹಕ್ಕುಗಳು ಎಂಬ ಬಗ್ಗೆ, ಅಕ್ಕಪಕ್ಕದ ಕುಟುಂಬಗಳ ಬಗ್ಗೆ, ಅಕ್ಕಪಕ್ಕದ ಜನರ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕಾಗಿ ಅವರ ಹಕ್ಕುಗಳು ಏನಿವೆ, ಅವರ ಜೊತೆಗೆ ನಮ್ಮ ಸಂಬಂಧಗಳು ಹೇಗಿರಬೇಕಾಗಿದೆ, ಅವರೊಂದಿಗೆ ನಮ್ಮ ವರ್ತನೆ ಹೇಗಿರಬೇಕಾಗಿದೆ ಎಂಬ ವಿಷಯದ ಕುರಿತು ಇಡೀ ದೇಶದಲ್ಲಿ JamateIslami ಹಿಂದ್ ನೆರೆಹೊರೆಯವರ ಹಕ್ಕುಗಳು ಎಂಬ ವಿಷಯದ ಮೇಲೆ ಒಳ್ಳೆಯದಾದಂತಹ ಒಂದು ಮಾದರಿಯಾದಂತಹ ಸಮಾಜ ನಿರ್ಮಾಣ ಮಾಡಲಿಕ್ಕಾಗಿ JamateIslami ಹಿಂದ್ ಈ ದೇಶದಲ್ಲಿ ಒಂದು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಯಾರು ತನ್ನ ನೆರೆ ಹೊರೆಯವನಿಗೆ ಉತ್ತಮನಾಗಿದ್ದಾನೆಯೋ ಅವನು ದೇವನಿಗೆ ಉತ್ತಮನಾಗಿದ್ದಾನೆ. ನಾವೆಲ್ಲರೂ ದೂರದ ಜನರಿಗೆ ಬಹಳ ಒಳ್ಳೆಯವರಾಗಿದ್ದೇವೆ. ನಾವು ನಮ್ಮ ಮನೆಯಿಂದ, ನಮ್ಮ ಓಣಿಯಿಂದ, ನಾವು ವಾಸಿಸುವಂತಹ ಸ್ಥಳದಿಂದ ಬೇರೆಯವರಿಗೆ ನಾವು ಬಹಳ ಒಳ್ಳೆಯವರಾಗಿ ಕಾಣುತ್ತೇವೆ. ಆದರೆ ಅದೇ ಮನುಷ್ಯನು ನಾವು ಅವನ ಅಕ್ಕಪಕ್ಕದ ವ್ಯಕ್ತಿಗಳಿಗೆ ಕೇಳಿದಾಗ, ಅವನ ಓಣಿಯಲ್ಲಿ ಕೇಳಿದಾಗ ಅವನ ನೈಜವಾದಂತಹ ಸ್ಥಿತಿ ಗೊತ್ತಾಗುತ್ತದೆ, ಅವನ ನಿಜವಾದಂತಹ ಮನಸ್ಥಿತಿ ಗೊತ್ತಾಗುತ್ತದೆ. ಅದಕ್ಕೆ ಪ್ರವಾದಿಗಳು ಹೇಳಿದ್ದರು, ಆ ವ್ಯಕ್ತಿಯು ಸ್ವರ್ಗಕ್ಕೆ ಅರ್ಹನಲ್ಲ, ಆ ವ್ಯಕ್ತಿಯು ಸ್ವರ್ಗಕ್ಕೆ ಅರ್ಹನಲ್ಲ ಯಾವ ವ್ಯಕ್ತಿಯ ಕಿರುಕುಳದಿಂದ ಅವನ ನೆರೆಹೊರೆಯವನು ತೊಂದರೆ ಅನುಭವಿಸುತ್ತಾನೆ, ಕೀಟಲೆ ಅನುಭವಿಸುತ್ತಾನೆ ಎಂದರೆ ಅವನೆಂದಿಗೂ ಅರ್ಹನಲ್ಲ ಎಂದು ಹೇಳಲಾಗಿದೆ. ಈ ಒಂದು ದೃಷ್ಟಿಯಲ್ಲಿ ನಮ್ಮ ಸಮಾಜದಲ್ಲಿ ಸಂಬಂಧಗಳು ಬೆಳೆಯಬೇಕಾಗಿದೆ, ನಮ್ಮ ನೆರೆಹೊರೆಯವರು ನಮಗೆ ನೆರವಾಗಬೇಕಾಗಿದೆ. ಅವರಲ್ಲಿ ನಾವು ಭ್ರಾತೃತ್ವದ ಭಾವನೆಯನ್ನು, ಪರಸ್ಪರ ಸಹಕಾರದ ಭಾವನೆಯನ್ನು ಬೆಳೆಸಬೇಕಾಗಿದೆ. ಆದರೆ ದುರದೃಷ್ಟವಶಾತ್ ಇಂದು ಒಂದು ಓಣಿಯಲ್ಲಿ ಕುಟುಂಬಗಳು ಇಂದು ಅಭದ್ರವಾಗಿವೆ, ಅಪನಂಬಿಕೆ ಅಪನಂಬಿಕೆಗಳಿಂದ ಕೂಡಿದಂತಹ ಒಂದು ಮನೆಗಳಾಗಿವೆ, ಅಪನಂಬಿಕೆಯಿಂದ ಕೂಡಿದಂತಹ ಒಂದು ಸಮಾಜವಾಗಿದೆ. ಈ ಎಲ್ಲ ಅಪನಂಬಿಕೆಗಳನ್ನು ಹೋಗಲಾಡಿಸಕ್ಕಾಗಿ ಜಮಾತೆ ಇಸ್ಲಾಮಿ ಹಿಂದ್ ಬನ್ನಿ ನಾವೆಲ್ಲರೂ ನಮ್ಮ ನೆರೆಹೊರೆಯ ಹಕ್ಕುಗಳನ್ನು ಮತ್ತು ನಮ್ಮ ಕರ್ತವ್ಯಗಳನ್ನು ನಾವು ನೆನಪಿಸೋಣ ಎಂಬಂತಹ ನೆಲೆಯಲ್ಲಿ ಇಡೀ ಭಾರತ ದೇಶಾದ್ಯಂತವಾಗಿ ನಮ್ಮನ್ನು ನೆನಪಿಸುತ್ತದೆ. ನೀವು ನಿಮ್ಮ ಸದಾಕಾಲ ದಿನ ಬೆಳಿಗ್ಗೆ ಅವರೊಂದಿಗೆ ನೀವು ಪರಸ್ಪರನ್ನು ಭೇಟಿಯಾದಾಗ ನಿಮ್ಮ ಒಂದು ಆರೋಗ್ಯವನ್ನು ಕೇಳಲಿದ್ದಾಗ, ಪರಸ್ಪರ ಕ್ಷೇಮವನ್ನು ಬಯಸಲಿದ್ದಾಗ ನಿಮ್ಮ ನೆರೆಹೊರೆಯರಾಗಿದ್ದಾರೆ. ನಿಮ್ಮ ಸಂಕಷ್ಟಕ್ಕೆ, ನಿಮ್ಮ ಸಂತೋಷಕ್ಕೆ ಬರುವಂತಹ ಮೊಟ್ಟ ಮೊದಲನೇ ವ್ಯಕ್ತಿ ಯಾರಂದ್ರೆ ನಿಮ್ಮ ನೆರೆಹೊರೆಯನಾಗಿದ್ದಾನೆ. ಅವನನ್ನು ನಾವು ಕಡೆಗಣಿಸುವುದು ಬೇಡ, ಅವನೊಂದಿಗೆ ನಾವು ಒಳ್ಳೆಯದಾದಂತಹ ಸಂಬಂಧಗಳನ್ನು ಇಟ್ಟುಕೊಳ್ಳೋಣ ಎಂಬ ನೆಲೆಯಲ್ಲಿ ಇಂದಿನ ಅಂತರ್ಜಾಲ ಯುಗದಲ್ಲಿ ನಾವೆಲ್ಲರೂ ಇದನ್ನು ಮರೆತಿದ್ದೇವೆ. ನೆನಪಿಸಲಿಕ್ಕಾಗಿ ಜಮಾತೆ ಇಸ್ಲಾಮಿ ಹಿಂದ್ ಇಂದು ಇಡೀ ಭಾರತ ದೇಶದಲ್ಲಿ ಇಂಥ ಅಭಿಯಾನ ಹಮ್ಮಿಕೊಂಡು ಇವತ್ತಿನ ದಿನ ತಮಗೆಲ್ಲರಿಗೆ ನಾವು ಬನ್ನಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಯಾವುದೇ ಜಾತಿ ಮತ ಧರ್ಮ ಭೇದವಿಲ್ಲದೆ ನಾವೆಲ್ಲರೂ ಆ ದೇವನ ದಾಸರಾಗಿದ್ದೇವೆ, ಆ ದೇವನ ಸೃಷ್ಟಿಗಳಾಗಿದ್ದೇವೆ ಎಂಬ ನೆಲೆಯಲ್ಲಿ ಒಂದಾಗೋಣ ಎಂಬ ಒಂದು ಕರೆಯನ್ನು ಕೊಟ್ಟು ಜಮಾತೆ ಇಸ್ಲಾಮಿ ಹಿಂದ್ ಇಂದು ಈ ಒಂದು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಬೃಹತ್ ಆದಂತಹ ಈ ಒಂದು ರ್ಯಾಲಿಯನ್ನು ಮುಂದುವರಿಸುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತೇವೆ.